ಕೇಸರಿ ಕುಸ್ತಿ ಚಡ್ಡಿಯಲ್ಲಿ ಕುಶಾಲ್. 5 ನಿಮಿಷಗಳ ಕಾಲಾವಕಾಶ.
ಜಿದ್ದ ಜಿದ್ದ ಹಣೆ ಹಣೆ ರೋಚಕ ಪಂದ್ಯ. ಕತ್ತಲಾಗ್ತಿದ್ದಂಗೆ ನಶೆ ಏರ್ತಾ ಇದೆ, ಕುಸ್ತಿ ಪಂದ್ಯದ ನಶೆ ಏರ್ತಾ ಇದೆ. ಈಗ ಮತಗತೆಗಳ ಕಾದಾಟ ನೋಡಿ, ಕಣ್ತುಂಬಿಸ್ಕೊಳ್ಳಿ.
ಇನ್ನೂ ಅನೇಕ ಕುಸ್ತಿಗಳಿವೆ. ಈ ಕುಸ್ತಿಯ ನಂತರ ಅಮ್ಜಾದ್ ಶಿರಾ ಹಾಗೂ
ನೋಡಿ ನೋಡಿ ನೋಡಿ, ಬರ್ತಾ ಇದೆ ಚೆಳ್ಳಿ ಚಪ್ಪಾಳೆ ಮೂಲಕ ಜೋರಾಗಿ ಹೋ, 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 ಹೋ. ಇಲ್ಲ ಇಲ್ಲ ಇಲ್ಲ.
ಕುಸ್ತಿ ಪೈಲ್ವಾನ್ ಕುಶಾಲ್, ಪೈಲ್ವಾನ್ ಕಾಶಿ. ಕೆಂಪು ಚಡ್ಡಿಯಲ್ಲಿ ಕಾಶಿ, ಕೇಸರಿ ಕುಸ್ತಿ ಚಡ್ಡಿಯಲ್ಲಿ ಕುಶಾಲ್.
ಪಂದ್ಯ ನೋಡಿ ನೋಡಿ, ಎಂತ ಕುಸ್ತಿಗಳು ಸಿಕ್ಕಲ್ಲ.
ಶೆಟ್ಟರ್ ಆಹ್ವಾನ ಮಾಡ್ತಿದ್ದಾರೆ.
ಹೋ, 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 ಹೋ.
ಉತ್ತಮವಾದ ಹೋರಾಟ ಪೈಲ್ವಾನ್ ಕುಶಾಲ್ ರವರಿಂದ.
ರೋಚಕ ರೋಚಕ ನೋಡಿ.
ಕಿಕ್ ಮಾಡಲು ಪ್ರಯತ್ನಿಸುತ್ತಿದ್ದಾರೆ ಮೇಲಿರುವಂತಹ ಕುಶಾಲ್.
ಪೈಲ್ವಾನ್ ಒಳ್ಳೆ ಆಟ.
ತೀರ್ಪು ಕುಶಾಲ್ ರವರು ಕಿಕ್ ಮಾಡುವುದರ ಮೂಲಕ ವಿಜೇತರಾಗಿ ವಿಜಯಮಾಲೆಯನ್ನು ಧರಿಸಿದ್ದಾರೆ. ರೋಚಕವಾದ ಕುಸ್ತಿ ಇಬ್ಬರ ನಡುವೆ. ಇಬ್ಬರಿಗೂ ಸಹ ಅಭಿನಂದನೆಗಳು.